ನಂತರದಲ್ಲಿ ಆ ಆಂಜನೇಯನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದಾಗ ಅದನ್ನ ಆ ಒಂದು ಬೆಂಕಿ ಬೀಳೋದು ಬಂದಾಯ್ತು ಅಂತ ಹೇಳ್ತಾರೆ. ಅಂದ್ರೆ ಹಾಗಾಗಿ ಅದನ್ನ ಸುಮುಖ ಆಂಜನೇಯ ಅಂತೇಳಿ ಕರೆದಿದ್ದಾರೆ. ಹಾಗೆ ದೇವಸ್ಥಾನದ ಆವರಣದಲ್ಲಿ ಇರ್ತಕ್ಕಂಥ ವಿಶೇಷವಾಗಿ ವೀರಭದ್ರೇಶ್ವರ, ಶಿವನ ಇನ್ನೊಂದು ರೂಪ ವೀರಭದ್ರ ಸ್ವಾಮಿ ಅಂತೇಳಿ ಏನ್ ಕರಿತೀವಿ, ವೀರಭದ್ರೇಶ್ವರ. ಹಾಗೆ ಅದರ ದರ್ಶನ ಮಾಡಿಕೊಂಡು ಬಲಭಾಗದಲ್ಲಿ ನೋಡಿದಾಗ ನಮಗೆ ಸದಾಶಿವೇಶ್ವರ ದೇವರ ದರ್ಶನ ಆಗುತ್ತೆ. ವಿಶೇಷವಾಗಿ ಈ ಗುಡಿಯ ಪ್ರಾಕಾರ ಬಂದ್ಬಿಟ್ಟು ಮುಖ್ಯ ಗುಡಿಯನ್ನು ಬಿಟ್ಬಿಟ್ಟು ಇದು ಪ್ರತ್ಯೇಕವಾಗಿ ನಿರ್ಮಾಣ ಆಗಿರೋದ್ರಿಂದ ವಿಜಯನಗರದ ಅರಸರ ಕಾಲದಲ್ಲಿ ಈ ಒಂದು ಗುಡಿಯ ಪ್ರಾಕಾರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಉಗ್ರ ಸ್ವರೂಪಿ ವೀರಭದ್ರ ಅಂತ ಹೇಳ್ತಾರೆ. ಈ ಬೆಂಕಿ ಸಂಭವಿಸ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ವಿರುದ್ಧವಾಗಿ ಪ್ರಾಕಾರದಿಂದ ಹೊರಭಾಗದಲ್ಲಿ, ಊರಿಂದ ಮಧ್ಯಭಾಗದಲ್ಲಿ ನಾವಿಲ್ಲಿ ಸುಮುಖ ಆಂಜನೇಯ ಅಂತೇಳಿ ಒಂದು ಆಂಜನೇಯನ ದೇವಸ್ಥಾನ ನೋಡ್ತೀವಿ. ಈ ಆಂಜನೇಯನ ಮೂರ್ತಿ ಮೊದಲಿರ್ಲಿಲ್ಲ. ಇಲ್ಲಿ ಉತ್ತರ ದ್ವಾರದಲ್ಲಿ ಬೆಂಕಿ ಬೀಳ್ತಾ ಇರೋದ್ರಿಂದ ನಂತರದಲ್ಲಿ ಆ ಆಂಜನೇಯನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದಾಗ ಅದನ್ನ ಆ ಒಂದು ಬೆಂಕಿ ಬೀಳೋದು ಬಂದಾಯ್ತು ಅಂತ ಹೇಳ್ತಾರೆ. ಅಂದ್ರೆ ಹಾಗಾಗಿ ಅದನ್ನ ಸುಮುಖ ಆಂಜನೇಯ ಅಂತೇಳಿ ಕರೆದಿದ್ದಾರೆ. ಅಂದ್ರೆ ಈ ವೀರಭದ್ರೇಶ್ವರ ಏನ್ ದೇವರಿದೆಲ್ಲ ತನ್ನ ಒಂದು ಶಿವನ ಈಗ ಮೂರನೇ ಕಣ್ಣು ಅಂತ ಹೇಳಿದ್ವಿ, ಆ ರೀತಿ ಒಂದು ಉಗ್ರ ಇದರಿಂದ ಬೆಂಕಿ ಬೀಳ್ತಾ ಇತ್ತನ್ನೋ ಪ್ರತೀತಿ ಕೂಡ ಇತ್ತು. ಬಟ್ ಆ ಸುಮುಖ ಆಂಜನೇಯನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅಲ್ಲಿ ಬೆಂಕಿ ಬೀಳೋದ್ರಿಂದ ಬಂದಾಗಿರೋದ್ರಿಂದ ಹಾಗಾಗಿ ಅದನ್ನ ಸುಟ್ಟ ಉಪ್ಪುರಿಗೆ ಅಂತೇಳಿ ಇವತ್ತಿಗೂ ಕೂಡ ಕರೀತಾರೆ ಉತ್ತರ ದ್ವಾರವನ್ನು. ನಮ್ಮಲ್ಲಿ ಎರಡು ದ್ವಾರಗಳಿದೆ. ಒಂದು ಮುಖ್ಯವಾಗಿ ನಾವು ದೇವಸ್ಥಾನಕ್ಕೆ ಒಳಗೆ ಪ್ರವೇಶಿಸುವುದು ಪೂರ್ವ ದ್ವಾರ, ಹಾಗೆ ಒಳಗಡೆ ಬಂದಾಗ ನಮಗೆ ಉತ್ತರ ದ್ವಾರದ ಕೂಡ ಒಂದು ದರ್ಶಕ ಒಳಗಡೆ ಕಾಣಿಸುತ್ತೆ, ದೃಶ್ಯ ಕಾಣಿಸುತ್ತೆ ನಮಗೆ.